ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ಎಲ್ಲರೂ ನೋಡ್ತಾ ಇದ್ದೀರಾ, ಭಾಳ ಖುಷಿ ಆಗ್ತಾ ಇದೆ ನನಗೆ. ಮತ್ತು ಇವತ್ತಿನ ಲಾಗ್ ಒಳಗೆ ನಾ ಇವತ್ತು ಯಾವ ದಿನ ಗೊತ್ತಾ? ಇವತ್ತು ಶುಕ್ರವಾರ. ಇವತ್ತಿನ ಲಾಗ್ ಒಳಗೆ ನಾ ಏನೇನು ಮಾಡ್ತೇನಿ ಮತ್ತು ಯಾವ್ಯಾವ ರೀತಿ ಇವತ್ತು ಬೊಗರಿ ಥರ ಆಡ್ತೀನಿ ನೀವು ನೋಡಕ್ಕೆ ನನ್ನ ಜೊತೆ ಬರ್ತೀರಿ. ನೀವು ರೆಡಿ ಆಗಿದ್ದೀರಿ? ಈ ಟೈಮ್ ಎಷ್ಟು ಗಂಟೆ ಆಗೈತಿ? ನಾ ಅಂತೂ ಮೂರು ಗಂಟೆಗೆ ರಾತ್ರಿ ಎದ್ಕೋತೀನಿ. ಎಡಿಟಿಂಗ್ ಮಾಡಿರಲಿಲ್ಲ, ಈಗೆಲ್ಲ ವಿಡಿಯೋ ಎಡಿಟಿಂಗ್ ಮಾಡಿ ಮತ್ತೆಲ್ಲ ಮಾಡ್ತೀನಿ ಕೆಲಸ. ಕಮ್ಮಿ ಎದ್ಕೋತಾರೆ, ಜಾನಪದ ಹಾಡು ನೋಡತ್ತಾರ. ಗಂಟೆ ಏನೇ ತಂದು ಕೊಟ್ಟಾರಲ್ಲ, ಅದು ರೆಡಿ ಮಾಡಿ ಕೊಟ್ಟೆ ಕೊಡ್ತೀನಿ. ರಸ್ಮಾಗತ್ತೆ ಒಂದು ಮತ್ತು ಕಮಲ ಮಸಿ ತೊಗೊಂಡು ಹೋಗ್ತಾರು. ನಮಗದ ಮತ್ತು ಇದು ನಮಗೆ ಇಟ್ಕೋತೀನಿ, ಮತ್ತು ಯಾರಿಗೆ ಬಂದಾಗ ಕೊಡಕ್ಕೆ ಬರ್ತದ. Thank you ಕೃಷಿ ಆಂಟಿ, ನಿಮ್ಗೆ ತಂದು ಕೊಟ್ಟೆ ನೆನಪಿಲ್ಲ ನಮಗೆ. ಅತ್ತೆ ಅದು ಬಂದಾರಲ್ಲ, ಅವರಿಗೆ ನಮ್ಮ ಚಾನಲ್ ಹೆಸರು ಹೇಳಕ್ಕೆ ಬರೋದಿಲ್ಲ ಅಂತ ಅದಕ್ಕೆ ಹೇಳಿದ್ರು ಅವ್ರು ನಮ್ಗೆ. ಅವು ಏನು ಹೆಸರು ಬರ್ದು ಕೊಡುವನ ಅಂತಲೇ ನಾವು ಈ ಥರ ಅವ್ರಿಗೆ ಮಾಡೇ ಕೊಟ್ಟೇವಿ. ಅದಕ್ಕೆ ಅವರು ಅಲ್ಲಿ ಕೊಡ್ತಾರಂತ ಅವ್ರಿಗೆ ಎಲ್ಲರಿಗೂ ಇಷ್ಟು ಚಲೋ ಚಲೋ ಮಾಡತ್ತೀಮ, ಮತ್ತು ನಿಮ್ದೆಲ್ಲ ನಾವು ಇದು ಮಾಡ್ತೇವಿ, ಹೇಳ್ತೀವಿ ಎಲ್ಲರಿಗೂ ಅಂತ ಹೇಳಿ ತೊಗೊಂಡು ಹೊಂಟಿದಾರೆ. ನೀನು ನೋಡಿ ಕಲಿಯೋದು ಭಾಳ ಅದ, ಎಲ್ಲರೂ ಕಲೀಲಿ, ತಿಳ್ಕೊಲಿ ಸ್ವಲ್ಪ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಕೊಡ್ತಾ ಇದ್ದಾರೆ, ಕೊಡ್ತೀನಿ ಅವರಿಗೆ. ಯಾರಂತ ಗುರ್ತಾ ಸಿಗ್ತಾರೆ ಇವ್ರ. ಮೇಡಮ್ ರೆಡಿಯಾಗಿ ಬಂದಾರು, ಬೇಗ ಬಂದಾರು, ಮತ್ತು ಆರಾಮದ ಖುಷಿನೂ ಅದಾಳಕಿ. ಈಗ ಆಕಿಗೆ ಸ್ವಲ್ಪ ಆರಾಮನೂ ಅನ್ಸತೈತಿ, ಮತ್ತು ಅದು ಗಂಟ್ಲ ಕಡೆ ಥೈರಾಯ್ಡ್ ಆಕಿಗೆ ಸ್ವಲ್ಪ ಕಮ್ಮಿನೂ ಅನ್ಸತೈತಿ ನೋಡ್ರಿ ಈಗ. ಮತ್ತು ಆ್ಯಕ್ಟಿವ್ನೂ ಆಗ್ಯಾಳು. ಮತ್ತು ಈಗ ನನ್ನ ಜೊತೆ ಅವಳು ಖಾಲಿ ಹಾಂ ಹಾಂ ಖುಷಿಯಿಂದ ಇರೋದು.
ಖುಷಿ ಇರೋದು.
ಆಮೇಲೆ ಕಾಲಿಗೆ ಸ್ಕೆಟ್ಟಿಂಗ್ ಕಟ್ಕೊಂಡು ಅವಳು ನನ್ನ ಜೊತೆ ದನ್ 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 ಎರಡು ತಾಸು ಬುಗುರಿ ಆಡಿದಂಗೆ ನಾವಿಬ್ರು ಡ್ಯಾನ್ಸ್ ಮಾಡ್ತೇವೆ. ಈಗ ಎಲ್ಲ ಒತ್ತಡದ ಜೀವನ ಒಳಗೆ ಪಾಪ ರೆಡಿಯಾಗಿ ಮತ್ತೀಗ ಮಾವ್ಸಿಗೆ ಕಾಕಾಗೆಲ್ಲ ಮತ್ತೆ ರೈಲ್ವೆ ಸ್ಟೇಷನ್ ಬಿಡಾಕ ಹೋಗೋರದೇ ರೀ.
ಹಾಂ.
ಮತ್ತೇನು ಕೆಲಸ ತಗೊಂಡಿದ್ದೀರಾ?
ಆಯ್ತು ನೋಡಿ, ಕೊಟ್ಟು ಇದು ಫಾಸ್ಟಿಂಗ್ ಕೊಟ್ಟು ಬರ್ತಾರೆ, ಫಾಸ್ಟಿಂಗ್ ಟೆಸ್ಟ್ ಕೊಟ್ಟು ಬರ್ತಾರೆ.
ಹಾಂ, ಶುಗರ್ ಟ್ಯಾಬ್ಲೆಟು ಮುಗ್ದಾವಲ್ಲ ನಿಮ್ದು?
ಹಾಂ, ಏನು ತೊಗೊಂಡಿಲ್ಲ, ನೀರು ಕುಡ್ದಿಲ್ಲ, ಏನು ಕುಡ್ದಿಲ್ಲ, ಕೊಟ್ಟು ಬರ್ತಾರೆ.
ಅದ ಅದ ಅದೇ ಮತ್ತು ಬೇಗ ಬಂದುಬಿಡ್ರಿ ಆಮೇಲೆ ಸಾವಕಾಶ. ಹಾಂ ಅತ್ತೆ ಅತ್ತೆ ಹಾಂ ಅತ್ತೆಯ ದೀಪ ಹಚ್ತಾ ಇದ್ದಾರೆ ನಮ್ಮ ಮನೆಯೊಳಗೆ ಶುಕ್ರವಾರ. ಮತ್ತು ಅವರು ಮುತ್ತು ಕಟ್ಕೊಂಡಿದ್ದವ್ರು ಅದಾರ. ಆಮೇಲೆ ನಾನು ದೀಪ ಹಚ್ಲೇನ್ಮಾ ಅಂತಂದರು. ಹಾಂ ಹಚ್ರಿ ಅತ್ತೆ ಅಂತಂದೆ. ಆಮೇಲೆ ಉದ್ದಿನ ಕಡ್ಡಿ ಹಚ್ಚೋದು ಗೊತ್ತಿಲ್ಲ ಅವರಿಗೆ, ಅದಕ್ಕೆ ಅವರಿಗೆ ಹೇಳಿದೆ ಉದ್ದಿನ ಕಡ್ಡಿ.
ಇದ್ರಾಗ
ಹಾಂ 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 ಹಸಿರು ಅದ್ರಾಗ ಅಂದ್ರೆ ಹೊರಗೆ ಬೀಳಬಾರ್ದಂತ ಹೇಳಿ ಅವೆಲ್ಲ.
ಹ್ಞೂ ಹ್ಞೂ
ಹಾಂ ಆಮೇಲೆ ಇದು ಮುಚ್ಚೋದ್ರಿ ಇದ್ರ ಮೇಲೆ. ಹ್ಞೂ
ಬಾಯಿ ಬಿಟ್ಟು ಹ್ಞೂ सगळं पडसे सगळ्यामध्येच.
ಇಲ್ಲಿ ನೋಡಿ ಉದ್ದಿನ ಕಡ್ಡಿ ಹಚ್ಚೋದ ಎಲ್ಲ ಅದು ಏನು ಉದ್ದಿನ ಕಡ್ಡಿದ ಹಾಂ ಇದ್ರೊಳಗೆ ಬೀಳ್ತೈತ್ರಿ ಅದು.
हम्म.
ಅದಕ್ಕೆ ಈ ರೀತಿ ಅದು ಹೊಸವು ಬಂದವ್ರಿ ಇವು.
बाई.
ನೋಡಿ ಹೆಂಗಿರ್ತದೆ ಹಿರಿಯರು ಅಂದ್ರೆ ಹೆಂಗಿರ್ತಾರೆ ಮನೆ ಒಳಗೆ. ಅವ್ರು ನಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ದೀಪ ಹಚ್ಚಿ ಎಲ್ಲ ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಗ್ಯಾಸ್ ಕಟ್ಟ माझा गॅस कट्टा बघा आता.
आणि काय बोलू आता? तुझं गॅस कट्टा हाय, तुला अंग भरून काम हाय. एवढं काम केलीस तर मी काय कामच म्हणतीस की ग बाई.
आणि एवढं मला सगळं व्यवस्था करून दिलायसा, मग एवढं खुशीत आहे आणि माझ्यासाठी आणि एवढं हे करून घेत असा तुम्ही.
आ हं, काय सोड बाई. नाही बाई,
तुमचं मी तुमच्याकडे आल्यावर तुमचं बघितल्यावर मी किती मला किती वाईट वाटते माहित आहे त्या.
आम्ही कवा एवढं शिष्टी आहे, आमचं कुठं एवढं सगळं बाई.
हो, किती तेवढ्याच जाग्यामध्ये किती स्वच्छ, तेवढ्याच ह्याच्यामध्ये किती.
आ हं, हं. जा ते स्वच्छ
मी कवा तर तिकडे आलो आलो तर ते घरातलं सगळे व्हिडिओ करून दाखवतो.
खरंच. कवा येतीस तू?
येतो की मी पण.
तू कवा येणार आहे बाई आता?
माझं नवऱ्याचं गावच आहे की त्या.
हं. काय कसली सुख आहे विषय.
ನೋಡ್ರಿ ನಮ್ಮ ಅತ್ತೆ ಏನಂತ ಇದಾರೆ, ನೀ ಯಾವಾಗ ಬರ್ತೀಯ ಅನ್ನತ್ತಾರ. ನಮ್ಮ ಊರ ಸಿಂಧಿಕುರ್ಬಿಟ್ಟ ಒಳಗೆ ಇರ್ತಾರ ಅತ್ತೆಯ.
हं ನಿನಗೆ ನಿನಗೆ ಎಲ್ಲಿ ಪುರ್ಸತ್ ಯವ್ವ ಹೋಗಾಕ?
ಇಲ್ಲ ಇಲ್ಲ ಹಂಗೇನಿಲ್ಲ ಅತ್ತೆ, ಬರ್ತೀನಿ ಬರ್ರಿ.
ಹ್ಮ್.
ಯಾವಾಗಾದ್ರೂ ಬಂದಾಗ ಒಂದ್ ಐದೈದು ನಿಮಿಷ ಬಂದೆ ಅಂದ್ರೆ ವಿಡಿಯೋ ಮಾಡ್ಕೊಡ್ತೀನಿ ಎಲ್ಲ.
ಅದ ಅದ ಜಾತ್ರೆಗೆ ಎಲ್ಲ ಕೊಡೋನು.
ಹಾ ಹಾ ಜಾತ್ರೆಗೆ ಕೊಡೋಣ ಎಲ್ಲ, ಅವಾಗ ಮಾಡಕ್ ಬರ್ತೈತ್ರಿ.
ಹಾಂ, ಜಾತ್ರೆಗೆ ಎಲ್ಲಾರು ಕೊಡೋನು.
ಆಯ್ತು
ಆವಾಗ ನೋಡಿ ಎಲ್ಲಾನು ಬಂದ ಒಳಗೆ ಎಲ್ಲ ಕೊಡೋದು.
ಆಯ್ತಾಯ್ತ್ರಿ, ಹಂಗ ಮಾಡೋಣ.
ಹ್ಮ್.
ಓಕೆ. ಹೆಂಗ ಶರಣಮ್ಮ ತರ ಕೂತಾರ ನೋಡಿ, ಎಷ್ಟ ಉದ್ದದಾರು, ಎಷ್ಟ್ ಚಂದ ಅದಾರು ಎಲ್ಲ. ನಾವು ನೋಡಿದ್ರ ಇಷ್ಟ ಇಷ್ಟ ಬುಟುಕ್ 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 ಅದೇವ್ ನಾವೆಲ್ಲ. ನಮ್ಮ ಅತ್ತೆ ನಮ್ಮ ಮನಿ ಒಳಗೆ ಎಲ್ಲಾರ್ಕಿಂತಲೂ ಉದ್ದದಾರ ಅವ್ರ. ಮತ್ತೆ
ಹ್ಮ್.
ಇಲ್ಲ ತಾತ್ಯ, त्यांचं दोन महिन्यात एकदा शुगर चेक करताव.
ಹಾಂ. होय.
मग त्यांचं गोळ्या संपलं तर शुगरचं गोळ्या अजून एक थोडे चार दिवसाचं आहे तर मग त्याच्या अगोदरचं काय करताव चेक करून आणताय म्हणताना बघा.
हां. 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 होय.
आणि उद्या त्यांचं काम आहेत म्हणा आणि लई.
हां.
मग आज जाऊन मी करून येतो, तोपर्यंत तू नाश्ता पण सगळ्यांना दे.
होय.
मग नंतर आणि जेवण झाल्यावर नाश्ता पण झाल्यावर दोन तासानं आणि करून घेतात.
हां. हां.
मग ते सांगितलं त्यांनी डॉक्टर.
मग सांगितलं हे करत राहा बाई.
हां कराले मग ते आम्ही आम्ही सगळं त्यांचं हेल्थकडं काळजी घ्यायला हवं.
हं, करत राहा बाई. त्याच्या देवा हाय तर सगळं हाय.
हां हां मग तेच
हं, व्यवस्थित त्याच्याकडे लक्ष देत राहा बाई त्याच्या तब्येतीवर.
तेच तेच काय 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 नाही तर बरोबर आहे, त्यांनी सगळं करून घेतात त्यांनी पण.
हं. हं.
आणि तुम्ही पण काल सांगितलं त्यांना सगळं समजून, त्यांना पण किती खुशी झालं मला पण.
हं. सा नाही घ्या ऐक ऐकलं काय तसं नाही गेलं बाई तेवढे.
आणि काय हां तेच नाही नाही त्यांनी सगळं व्यवस्थित सगळं करून घेतात, करून घेत राहतात पाप करते एकदम या एक एक वयामध्ये येते.
हं. होय बाई. सगळीकडलं काय कुणाचं काय झालं की सुरेश सुरेशच म्हणतात.
हां तसंच तसंच झालंय.
सगळी सुरेशलाच बघायचं.
आणि त्यांनी त्याचं हायतच, कुणाचं मन पण दुखत नाही तर.
हं. हं, हं, हं.
आणि बरं आहे त्या, तुम्ही पण काय चिंता करू नका.
हं, नाही नाही बाई, काय चिंता नाही बघ.
आणि तुम्ही पण आता नाश्ता पण करून तयार व्हा.
हं, झालं. मला ते रस्ता एवढं दाखवून दे करून झाल्या.
काका रेडी होऊन बसलं. मावशीला तयार हो, टाइम झाले, आवर लवकर आवर लवकर.
बाई, आम्हाला पळून करते अगं.
अयो देवा त्या पळ तसं म्हणू नको, पळून खेळत्याला होत नाही म्हणतर कसं.
खरंच बाई. हं.
आणि पळून खेळायलाच पाहिजे त्या.
पळून करते आम्हाला खरंच बाई.
मी करत्याला काय पण नव, किती जणी केवढं ड्युटीला जात्यात, एवढं कामं करू ना
हं. असं कोण एवढं असं कोण करत नाही बाई.
नाही करत्यात त्या. अजून बघा नाही तुम्ही करत्यात, लई जणी करत्यात.
नाही नाही, कोण करत नाही एवढं, कोण करत नाही सोड बाई.
माझ्यावर माये म्हणताना तसं म्हणता सात्या.
तुला देवानं.
ಇಲ್ಲಿ ನೋಡಿ, ಚಾ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಬಂದ್ರು, ಚಿನ್ನು ಬಂದ್ರೆ, ಚಿನ್ನು ಬಂದ್ರಿ. ಈಗ ಗಡ್ಬಡಿ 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 ಮಾಡ್ತಾರೆ ಚಿನ್ನು ಸುಜಾತ ಓಡ. ನೋಡಿ, ಅತ್ತೆ ಬೆಳಿಗ್ಗೆ ಬೆಳಿಗ್ಗೆ ಅನ್ನ ಅದು ತಿನ್ನೋದಿಲ್ಲ, ಅದಕ್ಕೆ ಖಾರಿ ಭಟ್ರ ಖಾರಿ ಅದು ತಿಂತಾರು. ಅದಕ್ಕೆ ಚಾ ಖಾರಿ ಮೇಡಮ್ ಕೊಟ್ಟು ಬರೋರಿ ಅತ್ತೆ. ಮತ್ತೆ ಎಲ್ಲಾದ್ರೂ ಗುಂಗೊಳಗೆ ಅತ್ಯಾಗ ಮರೆಯೋದು ಬೇಡ. ನೋಡಿ, ಪಾಪ ಸುಜಾತ ಎಲ್ಲ ಕೆಷ್ಟ ನೀರು ತುಂಬ್ಕೊಡತ್ತಾಳ. ಬಂದೇ ಬಿಟ್ರಿ. ಹಾ, ನೋಡಿ ರಂಗವಲಿ ಎಷ್ಟು ಭಾರಿಯಾ. ಹ್ಮ್
नॉर्मल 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 दिले.
हा.
तीन महिन्यात एकदा दाखवतो.
तुमचं काय काय घेतलं असं का नाही बघा.
हे कुठलं मिळतंय बाबा सगळ्या.
आता तुम्ही किती वेळा दाखवाय का प्रत्येक वेळा दाखवायला लागते?
तीन महिने सोडले मला.
हा, चालेल.
सांगायलाच लागत नाही त्याला.
ನೀನು ಬಾಣ್ಯನ ಸಾಕು.
म्हणजे काय?
मुलगी बाहेर पडली का?
काका दोघं जण
आई घ्या, आई घ्या.
बरी काय?
आराम राहा. चिंता करू नको तू, कोणी चिंता करू नको. सोन्यात म्हणत्यात तुला.
हा, राज करा, तुमचं सुखी होऊ दे, चांगलं होऊ दे.
हा, सगळेजण हे आराम आहे, कुणाचं चिंता करायला जाऊ नको. हा हा हा, आराम राहा बघ.
पोरं बाळांचा आनंद मला बी बघू दे.
हा, नाही की मी जात राहतो, मी बरोबर राहतो.
नमस्ते ಮಾಡ್ರಿ ಎಲ್ಲರಿಗೂ.
हा हा, तू टेन्शन घेऊन त्यांना टेन्शन देऊ नको बघ.
ಈ ಕಡೆ ಬರ್ರಿ, ಈ ಕಡೆ ರೀ, ಗುಂಡಾಗ್ರಿ ಬನ್ನಿ.
आराम झाल्यास आता. हा.
पोरांचा अभ्यास पण असते जरा.
हा, आणि पोरांचा अभ्यास राहते.
सुखी राह, चांगला अभ्यास
तू माग माग ते काय
दादा.
करा.
जाऊ नको.
आ, मोठी डॉक्टरीन हो.
हा, आराम राहा जरा तू.
मी तुझ्याजवळ येतो इंजेक्शन करून घ्यायला ते. हा?
येत असते माझी आई. बाई, तुमचा लक्षात नाही माझी आई छान आहे तिकडं.
ए, बरं, आवर, आवर, आवर.
आई जाऊन येऊ हा? कुणाचं चिंता करू नको तू.
जरा म्हणलेलं
तू सांभाळून राहा. तू चांगली राहिलीस तर त्यांनी बी चांगलं राहत्या सगळेजण.
हं, बघ.
हा? तू बी टेन्शन करून घेऊ नको, त्यांना टेन्शन देऊ नको.
हं.
सांभाळून राहा. सगळे व्यवस्थित बघत्यात करत्यात. हा?
हं, तू काय समजू नको, कसलीच त्यांना टेन्शन होते.
उगाच उगाच नाही त्याचा डोस डोसक्यात घेऊन झुरत बसू नको.
हं.
चला, टाइम झाले.
सगळं सगळं घेतला असं.
बाबा शरण जाऊन येतो बा.
हा.
आमचं शरण
शरण शरण.
इकडे ये.
आमचा शरण बाई डॉक्टर.
चिंता पण करू नको, तो आराम राहा. कुठल्यावर करतो म्हणजे कोणी आम्ही संता होता. हा, आराम राहतो.
ಆರಾಮ್ ರಾವ तुम्ही.
आराम
कुणाचं काय बी ऐकून रडत बसू नको, डोळे बाद होते काय बी. डोळे चांगलं नाही, चांगलं राहतो.
काका, तुम्ही पण तब्येत सांभाळा आणि मी सगळं आराम राहतो. माझं चिंता करत बसू नको जा.
Bye.
मावशी, आराम राहा.
Bye.
Okay, bye.
Bye.
Bye. ಕೈ ಮಾಡಿ ತಗೋ ಫೋನ್.
Bye.
ಅತ್ತೆ, ಅಜ್ಜಿ ಸಾವಕಾಶ ಕೈ ಹಿಡ್ಕೊಂಡು ಕರ್ಕೊಂಬ. ನಾ ಕಾಲ್ ಸ್ವಲ್ಪ ತಗೋತೇನೆ. ಇಲ್ಲ, ನಮಗೆ ಏನ್ ಗೊತ್ತಾ, ನಮ್ಮ ಪರಿವಾರ ನೋಡ್ಕೊತಿದ್ದಾರೆ, ನಾವು ಭಾಳ ಖುಷಿ. ರೀ ಸಿಕ್ತಾ ಟ್ರೈನು? ಹೌದು, ಟ್ರೈನ್ ಸಿಕ್ತು.
ಹ್ಞೂ ಹಾಂ, ಟ್ರೈನ್ ಟ್ರೈನ್ ಟೈಮ್ದಾಗ ಏನು ಟೈಮ್ ಆಯಿತು.
ಅಯ್ಯ, ಆಯ್ತಲ್ಲ, ಆರಾಮು. ಮತ್ತು ಲಸ್ಮಾಕವ?
ಈಗ ಹೊಸದಾಗಿ ಮಾಸ್ಟ್ರಿಗೆ ಅಲ್ಲಿ ಅವ್ರ ಮನೆ ಕಡೆ ಬಿಟ್ಟೆ.
ಹಾಂ.
ಪಿ ಯು ಸಿ ಒಳಗೆ.
ಹಾಂ.
ಅದು ಒಳಗಿಂದ ಇಲ್ಲಿಂದ ಕಡೆ ಬಂದ ಅಲ್ಲಿ ಕಣ್ಣಿನ ಆಸ್ಪತ್ರೆ ದವಾಖಾನೆ ನೀವು ಬಂದು ರೈಲ್ವೆ ಸ್ಟೇಷನ್ ಹೋಗಿ.
ಹಾಂ ಹಾಂ ಹಾಂ. ಮತ್ತೇನು ಹುಡುಗರ್ಗದು ಏನೋ ತೊಗೊಂಡು ಹೋಗ್ಬೇಕು, ಕೊಡಬೇಕು.
ಅವ್ರಿಗೆ ಲಕ್ಷ್ಮಣ ಮಾಸ್ಟಿಗೆ ಐದುನೂರು ರೂಪಾಯಿ ಕೊಟ್ಟೆ.
ಹಾಂ.
ಕಮಲ ಮಾಸ್ಟಿಗೆ ಐದುನೂರು ರೂಪಾಯಿ ಕೊಟ್ಟೆ.
ಹಾಂ, ಆಯ್ತು ತಗೋರಿ. ಹುಡುಗರಿಗೆ ಏನಾದ್ರು ತೊಗೊಂಡು ಹೋಗ್ತಾರೆ ತಗೋರಿ ಪಾಪ ಏನಾದ್ರು ಇಲ್ಲಿಂದ. ಯಾಕಂದ್ರೆ ಈಗ ಮಮ್ಮಿದ ಇದ್ರು ಮಾತಾಡ್ಸಕ್ ಬಂದಾರ ಅಂದಮೇಲೆ ಅವ್ರಿಗೆ ಏನು ಕಟ್ಟಿ ಅದು ಕೊಡೋದು ಇರೋದಿಲ್ಲ ಅಂತ ಅತ್ತೆ ಹೇಳಿದ್ರು ನಂಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಏನು ಕೊಟ್ಟು ಕೊಡ್ಕೊತ್ ಕೊಡ್ಬೇಡ, ಯಾರದು ಮಾಡೋದು ಇರೋದಿಲ್ಲ, ಮತ್ತೆ ಏನು ಮಾಡೋದು ಇರೋದಿಲ್ಲ, ಬರೀ ಅವ್ರು ಹಂಗೆ ಭೇಟಿ ಆಗಾಕ ಬಂದಾಗ ಭೇಟಿ ಮಾಡಿಸಿ ಕಳಿಸ್ಕೊಡು ಅಂತ ಹೇಳಿದ್ರು.
ಹ್ಞೂ ಸರಿ ಓಕೆ.
ಅತ್ತೆ ಕೇಳತ್ತಾರ ನೋಡ್ರಿ, ಹೇಳ್ರಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ನೋಡತ್ತ ಅಲ್ಲೇ ಬಾಯಿ ಮಾಡಿ ಬಂದ್ಬಿಡಿ ಶಂಭುವಿ. ನೋಡಿ, ಎಷ್ಟೊಂದು ಹೂವಾಗ್ಯಾವ. ಏನ್ ಮಾಡ್ತಾ ಇದ್ದೀರಾ? ಇಲ್ಲೇ ಕೂತಿದ್ದೀರಾ ಹಿಂಗೆ ಕೇಳಿ ಅದು ಕ್ಯಾಚ್ ಶಾರ್ಟ್ ಹಿಡಿದ್ರಿ. ಹೆಲ್ಮೆಟ್ ಸಾಡಿ ಬಿದ್ದಿತ್ತಂತ ಒಣಗಾಕ ಕೆಳಗೆ.
घेऊन चालला गाडीवर असं बघा.
Bye.
हा, bye.
All the best.
हे का पहिलेच आहे?
ಹಾ, ಪೈಲೆच.
हां.
ते आता घालू नकोसा, कानात घातलं तरी हे चालते म्हणून सांगितलं आता.
हां. हां.
आणि तुम्ही हातरून यात हे ठेवून घ्यावा, तुम्हाला कवा पाहिजे तेव्हा.
हां, बरं झालं.
ಟೋಪಿ ಮಾಡಕ್ ಬರೋಂಗ್ ಮಾಡಕ್ ಹೋಗಿದ್ರು.
ಅಜ್ಜಿ ಅರ್ಜೆಂಟ್ ದುಡ್ಡು ಕೇಳ್ತಾ ಅಂತ ಅದಕ್ಕೆ ಅತ್ತೇನು ಬ್ಲೌಸ್ ಹೊಲ್ದಿದ್ದ ತೊಗೊಂಬಂದಿದ್ಲ, ಅದು ಸುಜಾತ ಬಂದಾಳು, ದುಡ್ಡು ಕೊಡೋಣ ಕೊಡ್ರಿ.
ಹ್ಞೂ.
ಮತ್ತು ಟೈಮ್ ಆಗೈತ್ಲ ನಿಮ್ದು, ಶುಗರ್ದದು ಚೆಕ್ ಮಾಡ್ಕೊಂಬಂದಿದ್ದ ಅವೆಲ್ಲ ಮಾಡಿಸ್ಕೊಳ್ಳೋದೈತಿ.
ಮಾಡೋದು.
ನೋಡಿ ಅತ್ತೆ ಹೆಂಗೆ ಕೂತಾರ. ಬಾರಮ್ಮ, ಇನ್ನೊಂದು ಸ್ವಲ್ಪ ಏನು ತಿಂತೀಯೇನ? ಏನಾಯ್ತು ಅರ್ಚುಂದ? ಬಡದಿ ಯಾಕ? ಏನ್ ಬಿಡವ ನೀ, ಹಂಗ್ಯಾಕದು ಬಡಿಯೋದು ಯಾಕ? ಅಭ್ಯಾಸ ಮಾಡ್ಲಿಲ್ಲ ಅಂದ್ಮೇಲೆ ಹೇಳ್ತೇನೆ ಅಂತ ಅನ್ನೋದು ಬರೋದ್ವಾ. ಮತ್ ನೀ ಬಡೋದಿ ಅಲ್ಲೇ ಸ್ಕೂಲ್ ಒಳಗೆ ಬಡ್ದಿ, ಜ್ವರ ಬಂದಾವ ಮೊದ್ಲ ಪಾಪ. ಬಡಿತಿ ಮತ್ ನೀನೇ ಬೇಜಾರ್ ಮಾಡ್ಕೋತಿ, ಅದ್ ಎದಕ್ ಬೇಕಾ ಸುಜಾತ?
बाबा परमात्मा परमात्मा
ಹೋಯ್ ಹೋಯ್.
लागे ना.
ಹ್ಮ್ ಬಟ್ಟೆ ಹಾಕತಿ. ಅಜ್ಜಿದು ಇದು ಸಾಡಿ ಏನೋ ಕೆಳಗೆ ಬಿದ್ದಿತ್ತು ಅಂತವ, ಇದು ಯಾಕೆ ನೆನ್ಸರೇನು ಪಾಪ. ಇಲ್ಲಿ ಏನ್ ಮಾಡತ್ತಾರ ನೋಡಿ ಇವ್ರು. ಬೇಡವಾ ಬೇಡ, ಹುಡುಗಿಗೆ ಒಂದ್ ಬೇಡ, ನನ್ನ ಮನ್ಸಿಗೆ ನೋವು ಮಾಡ್ಬಿಡ್ತಾಳ ನೋಡು. ನೋಡಿ ನಮ್ಮ ಬಟ್ಟೆ ಸಾಡಿಗಳು ಒಣಗಿದಾವು, ಎಲ್ಲ ಮೌಸಿಗಳು ಹಾಕೊಂಡ್ ಹಾಕೊಂಡು ಇಟ್ಟೋಗ್ಯಾರ ನೋಡ್ರಿ. ಹೆಂಗಿರ್ತದ ನೋಡ್ರಿ ಎಲ್ಲ ಇಲ್ಲಿ. ಹೌದು, ಇನ್ನೂ ಹಸಿ ಐತಿ. ಹೌದಲ್ಲ, ನೀರಾಗ ಬೀಳ್ತೈತ್ಲಿ ಮತ್ತೆ ಇದು ಹಿಂಗ್ಯಾಕೆ ನೀರಾಗ ಬೀಳತೈತೇನು? ಬರಿ ಬರಿ ಇಲ್ಲಿ ನೋಡಿ, ಒಣಗಿಲ್ತು. ಹಾಂ, ಒಣಗಿಲ್ ಮೇಲೆ ಆಮೇಲೆ ತೆಗಿತೇನೆ. ಗುಲಾಬಿ ಹಾಕೊಂಡು ಗುಲಾಬಿ ಗುಲಾಬಿ ಮಾಡತ್ತೀನಿ ನೋಡಿ. ನೀ ಗುಲಾಬಿ ಸಾಡಿ ಐತಿನಿಲ್ಲ, ಹಂಗೆ ಗುಲಾಬಿ ಹೂ ಐತಿ ನೋಡಿ, ತಗೋ ಗುಲಾಬಿ. ನೀರು ವಾಷಿಂಗ್ ಮಿಷಿನ್ ನೀರು ಚಾಲು ಆಗ್ತೈತೆ, ಹೋಗಿ ಓಡ್ಪಟ್ನ ತನ್ನಿಂದ ರೆಡಿ ಮಾಡಿದ್ದೀನಿ. ಅತ್ತೆ ಊಟ ಮಾಡಿ ಹೊಟ್ಟೆ ತುಂಬ ಬಿರಿಯಾನಿ ನಿಮ್ಗೆ ಇಷ್ಟ ಆಗ್ತೈತೆ, ಭಾಳ ಮೆತ್ತಗೆ ಮಾಡಿದ್ದೀನಿ. ಮತ್ತು ಕುಕ್ಕರ್ ಒಳಗೆ ಹಾಕಿ ಮತ್ತು ಖೈಮಾ ತಿನ್ರಿ, ಮಾಮಾರ್ ನಿಮ್ಗೆ ತೊಗೊಂಬಂದಾರ. ಅತ್ತೆ ಕಣ್ಣಾಗ ಔಷಧ ಹಾಕೊಂಡು ಮಲ್ಕೊಂಡ್ರು, ನೆನಪು ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಟೈಮ್ ಆಗೈತಿ. ಮತ್ತು ಬೆಳಿಗ್ಗೆ ಖಾಲಿ ಅದೆಷ್ಟ ತಿಂದಿದ್ರು, ಅದಕ್ಕೆ ಮತ್ತು ಊಟನೂ ಕೊಟ್ಬಿಟ್ಟೆ ಅವರಿಗೆ, ಹೊಟ್ಟೆ ತುಂಬ ತಿಂದರು. ನೋಡಿ ಶಾಂಭವಿ ಈಗ ಫೋನ್ ಮಾಡಿದ್ಲು, ಮತ್ತು ಬುಕ್ ಅದು ಬಿಟ್ಟು ಹೋಗಿ ನಮ್ಮ ಮನ್ಯಾಗ ಬುಕ್ ಯಾವುದೋ ಬೇಕಾಗಿತ್ತಂತ. ಮತ್ತು ಈಗ ಒಂದೂವರೆ ಟೈಮ ಬರ್ತಾ ಇದ್ದಾವೆ ನೋಡಿ. ಮತ್ತು ಅಜ್ಜಿ ಮಲ್ಕೊಂಡಿದ್ದಾರೆ ಒಳಗಡೆ. ಹುಡುಗರು ಹೆಂಗೆ ಹಾಸಿಗೆ ತುಳಿತಾರೆ. ಮತ್ತು ನೀ ಏನು ತಿನ್ನೋದಿಲ್ಲ ಈಗ, ಹಂಗೆ ಹೋಗಕ್ಕೆ ಒಮ್ಮೆ ಗಾಡಿ ಒಂದು ಕ್ಯಾರಿ ಬ್ಯಾಗ್ ಕೊಡ್ಲಿಲ್ಲ ಆಮೇಲೆ.
ತಿಂದೇನಲ್ಲ.
ಸೈಡ್ಲಿ ಹೋಗ್ಬಾ. ನೋಡಿ, ಬಟ್ಟೆ ಎಲ್ಲ ಒಣಗಿದವು. ನಾನು ಸ್ವಲ್ಪ ರೆಸ್ಟ್ ಮಾಡಿ ಎದ್ದೆ. ಎಡಿಟಿಂಗ್ ಅದು ಆಯಿತು, ಶಾರ್ಟ್ಸ್ ಎಲ್ಲ ಮಾಡಿದೆ. ನಿನ್ನೆ ಅಂತೂ ರಾತ್ರಿನೇ ನಿದ್ದೆನೇ ಸರಿಯಾಗಿ ಆಗಿಲ್ಲ. ಮತ್ತು ಇವತ್ತು ಬೆಳಿಗ್ಗೆನೂ ಮೂರು ಗಂಟೆಗೆ ಎದ್ದಿದ್ದೀನಿ, ನಿದ್ದೆ ಸರಿಯಾಗಿ ಆಗಿಲ್ಲ, ಏನು ಏನಿಲ್ಲ. ಮತ್ತು ಕೆಲಸಗಳು ಭಾಳ ಅಂದ್ರೆ ಭಾಳ ಇದ್ದು ಇನ್ನೂ ಮಾಡೋದು. ಹಂಗೆ ಸ್ವಲ್ಪ ಎಲ್ಲ ಮಾಡಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ. ಆಮೇಲೆ ಅಷ್ಟೊತ್ತಂಗೆ ಸಮೃದ್ಧಿ ಬಂದು ಬುಕ್ ಅದು ತೊಗೊಂಡು ಹೋದ್ ನೋಡಿ ಬಂದು ಮತ್ತು ಬಟ್ಟೆ ತೊಗೊಂಬಂದೆ. ಮತ್ತು ಇವರು ಹಾಸ್ಪಿಟಲ್ ಹೋಗಿದಾರಂತೆ, ಇವರ ಶರಣ ಇಬ್ಬರು. ಆಮೇಲೆ ಹಾಸ್ಪಿಟಲ್ನಿಂದ ಬಂದಮೇಲೆ ಊಟ ಮಾಡ್ತಾರೆ. ನಾನು ಊಟ ಮಾಡ್ಕೊಂಡ್ಬಿಡ್ತೇನೆ ಈಗ. ಮತ್ತು ಸ್ವಲ್ಪ ಆಯ್ತಂದ್ರೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಎರಡು ಮೂರು ದಿನ ಆಯಿತು ಕೆಲಸ ಅದು ಇದು ಆಗೈತಿ. ಇವರು ಅನ್ನತ್ತಿದ್ರು ಎಷ್ಟು ಜೀವಾಸನ ಮಾಡ್ಕೊಂಡು ಅದ, ಎಷ್ಟೊಂದು ಸೇವೆ ಮಾಡ್ತಾ ಇದೆಯಲ್ಲ ಅದು ಅಂತ ಇದ್ರು. ಮತ್ತು ನಮ್ಮ ಕರ್ತವ್ಯ ಐತಲ್ಲ, ಅದು ಮಾಡುವಾಗ ಏನು ಅನ್ಸಲ್ಲ. ಮತ್ತು ಮಾಡು ಮಾಡೋದೇ ಇರ್ತದಲ್ಲ, ನಮ್ಗೆ ಎಷ್ಟು ಕೈಯಿಂದ ಆಗ್ತದೆ ಸಾಧ್ಯ ಇದೆಯಲ್ಲ ಅಷ್ಟು ಮಾಡೋದು. ಎಲ್ಲ ಚಿನ್ನೊಂದು ಹಾಸ್ಪಿಟಲ್ಗೆ ಕೆಲಸ ಎಲ್ಲ ಚಲೋ ಆಗೈತೆ ಅಂತ. ಆಮೇಲೆ ಸ್ವಲ್ಪ ಶುಗರ್ ಕಂಟ್ರೋಲ್ ಬಂದೈತಂತ ಹೇಳ್ತಾ ಇದ್ರಂತ ಡಾಕ್ಟರ್ ಸರ್. ಅವರು ಹೇಳಿದ್ರಂತ, ಇಲ್ಲ ಸರ್ ಎಲ್ಲ ಕರೆಕ್ಟ್ ಮಾಡ್ಕೊಂಡಿದ್ದೀರಾ, ಈಗೆಲ್ಲ ನೀಟಾಗಿ ಮತ್ತೆ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಚಿನ್ನು ಖುಷಿ ರೀ.
ಹ್ಞೂ.
ಹ್ಞೂ, ಅಲ್ಲಿ ಇಟ್ಕೊಳ್ರಿ ಆಫೀಸ್ದಾಗ, ಈಗ ತಿನ್ಬೇಡ್ರಿ.
ತೊಗೊಂಡು ತೊಗೊಂಡು ಕೊಟ್ಬಿಟ್ಟು
ಒಂದು ಕ್ಯಾರಿ ಬ್ಯಾಗ್ ಒಳಗೆ ಹಾಕ್ಕೊಡ್ಲಿ.
ಹಂಗೆ ಕೊಟ್ಬಿಡಿ.
ಹ್ಞೂ ನೋಡಿ, ಬಟ್ಟೆ ತಂದು ಒಗ್ದಿದ್ದೀನಿ. ಅತ್ತೆ ಬಾಗಿಲು ಸ್ವಲ್ಪ ಮುಂದೆ ಮಾಡಿದ್ದೀವಿ. ಮತ್ತು ನಾನು ಪಟ್ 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 ಬಟ್ಟೆ ಮಡಚಿರ್ತೀನಿ. ಅತ್ತೆ ಹಿರಿ ಜೀವ ಇದ್ರ ಮನ್ಯಾಗ ಇಂಥ ಹಿಂಗೆ ಪಟ್ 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 ಎಲ್ಲ ಕೆಲಸ ಮಾಡ್ಕೊಂಡಿರ್ತದೆ ನೋಡಿ, ಚುರುಕಾಗಿ ಚಾಲಾಕಾಗಿ. ಅತ್ತೆ झोपला नाही सा? ते झोपला नाही सा?
झोप लागत आहे.
झोपला आलता ते तुम्ही झोपला नाही सा?
उठलो मला आता जरा मला झोप लागत आहे. सुरेश जेवण गेला.
होय.
हा.
कमला मावशी फोन केलत.
हा.
कमला मावशी फोन लावलत.
लक्ष्मण कमला.
हां, जाऊन पोचल्यात म्हणा.
जाऊन पोचल्यात म्हणा.
दोन वाजलं जायला.
दोन वाजले.
हम्म.
किती चार वाजले ते टाइम.
हम्म. ಅದನ್ನ ಹಾಲು ರೆಡಿ ಮಾಡಿದ್ದೀನಿ. ಎಲ್ಲರೂ ಚಾಯ್ ಕುಡಿಯೋಣ. ನಂದು ನಿದ್ದೆ ಆಯಿತು, ಸ್ವಲ್ಪ ಆರಾಮ್ ಮಲ್ಕೊಂಡಿದ್ದೆ. ಆಮೇಲೆ ಅತ್ತೆನೂ ಎದ್ದು ಕೂತಿದ್ರು ಅವರು. ಮತ್ತು ಎರಡು ಮೂರು ದಿನ ನಿದ್ದೆ ಸರಿಯಾಗಿ ಆಗಿರಲಿಲ್ಲ ನಂದು. ಮತ್ತೀಗ ಆರಾಮ್ ನಿದ್ದೆ ಆಯಿತು. ಟೈಮ್ ಪಾಸ್ ಆಗ್ತಾ ಇಲ್ಲ ನೋಡಿ ಪಾಪ. ಅವರೆಲ್ಲ ಹೋಗಿದ್ದಾರೆ, ಹೆಂಗೆ ಅನಿಸ್ತಾ ಇದೆ ಮನೆ ಖಾಲಿ ಖಾಲಿ ಆಗ್ಬಿಟ್ಟದ. ನಾನು ಅತ್ತೆ ಸುಮ್ಮನೆ ಕೂತ್ಬಿಟ್ಟಿದೀವಿ ಪಾಪ. ಅವರು ಮಾತಾಡ್ತಾ ಇಲ್ಲ, ನಾನು ಮಾತಾಡಕ್ ಆಗ್ತಾ ಇಲ್ಲ. ಅದಕ್ಕೆ ಅವರು ಸ್ವಲ್ಪ ರೆಸ್ಟ್ ಮಾಡಿದ್ರು, ಹಾಲು ಕುಡಿದ್ರು, ಚಹಾ ಕುಡಿದ್ರು. ನಾ ಈಗ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ತೀನಿ.
येताच गोळे.
ಹಾಂ ಹಾಂ.
आणि घेतो काढून तेच ना.
ಹಾಂ.
आणि मिळतील गोळे कोणतं?
ಇದಾರ.
हे पेटतात.
ನೋಡಿ, ಚಿನ್ನು ಮೀಟಿಂಗ್ ಹೋಗೋರದಾರೇನು. ನೋಡಿ, ಟೈಮ್ ಸಿಕ್ಸ್ ತರ್ಟಿ ಆಗಿ ಹೋಗೈತಿ. ಚಿನ್ನು ಬಂದ್ರು. ಪಾಸ್ತೀನಿ ಹೂ ಎಷ್ಟು ಅರಳಿ ಚಂದ ಅರಳಿದಾವ ನೋಡ್ರಿ ಪಾ, ಎಷ್ಟು ಚಂದ ಕಾಣಿಸತಾವು. ದೀಪ ಹಚ್ಚಿದ ಕೂಡಲೇ ದೇವ್ರ ಕಡೆ ಎಷ್ಟು ಚಂದ ಕಾಣಿಸ್ತದ ದೇವರಿಗೆ ಸಂಜೆ ಹೊತ್ತಿನ ದೀಪ ನೋಡಿ. ಹಿರಿಯರಿದ್ದಾಗ ಮನ್ಯಾಗ ದೀಪ, ಆಮೇಲೆ ಪ್ರತಿಯೊಂದು ಕೆಲಸಗಳು ಹೆಂಗೆ ಆಗ್ತಾ ಇರ್ತಾವ ನೋಡಿ. ಸುಮ್ಮ ಫೋನ್ ಮಾಡಿದ್ಲ, ಹೊರಗಡೆ ಹೋಗಿದಾಳ.
ಹ್ಞೂ ಹಾಂ, ಅದೇ ಅಲ್ಲಿ ಹತ್ರ ಹೋಗಿ ಪೆಟ್ರೋಲ್.
ಹ್ಞೂ
आला तू बाबा.
ಹಾಮ.
अरे पोरं आणायचं.
होय, याच्यात.
ते काय आणला बाई? केला.
<laughs>
ते
ಗಿರ್ನ್ಯಾಗ
तू
मग कसं गाडी घेऊन जातात?
ಇಲ್ಲಿ ನೋಡಿ, ಮೆಕ್ಕೆಜೋಳ ಇದೆ. ಶ್ರುತಿ ಅಕ್ಕ ಕೊಟ್ಟಿದ್ದಾಳ, ಅಕ್ಕ ಇವಾಗ ಮಾಡಿಕೊಡ್ತೇನೆ.
काय आहे?
क्वार्टर्स मध्ये क्वार्टर्स मध्ये गणपती गेलेला आम्हाला एक दिला गणपती.
हा.
क्वार्टर्स क्वार्टर्स मध्ये गणपती.
हा, ते सव्वा लावला का?
हा.
हा.
चांदी चांदी चांदी.
हा.
हम्म.
ಹೇಳಿದ್ನಿನ ನಾವು ಆ ಸಲ ಬಂದಾಗಿನ ಸಾಡಿ ಐತದ ಅಂತ ಹೇಳಿದೆ. ಎಲ್ಲ ನೋಡಿದ್ರಿ ಎಲ್ಲ. ಅವಾಗ ಏನಂದ್ರು, ತೊಗೊಂಡೋದಾಗಿಂದ ನಾ ತೊಳ್ದೇನೂ ಇಲ್ಲ, ಅದಕ್ಕೋಸ್ಕರ ತೊಳಿಲಿಕ್ಕೆ ನೋಡಂದ್ರು. ಮತ್ತು ಆಯ್ತು ಆಯ್ತು ತೊಳೆಯೋನು ಅಂತ ಅನ್ನತ್ಲೆ
ನೀವು ಹಾಕಿಟ್ಟಿದ್ರೆ ಅವ್ರು ತೊಗೊಂಡು ಹಾಕೊಂಡು
ಅವರ ತೊಗೊಂಬಂದಾರ ಸಪ್ರೇಟ್, ಎರಡು ಸಾಡಿ ಸಪ್ರೇಟ್ ತೊಗೊಂಬಂದಾರ.
ಚೀಲ ಹಾಕೊಂಡು.
ಹಾಂ, ಮತ್ತು ಅದಕ್ಕೆ ಪಿಕೋ ಮಾಡಕ್ಕೆ ಕೊಟ್ಟಿದ್ದು ನೀನು ಸುಜಾತ ಕಡೆ ಪಿಕೋ ಮಾಡಿ ತಂದು ಕೊಟ್ಟಾಳ.
ಹ್ಞೂ
ಈಗ ಅವ್ರು ಸಾಡಿ ತೊಳಿ ಡೈರೆಕ್ಟ್ ಅನ್ನೋ ಅನ್ನೋದಿಲ್ಲ ಅವ್ರು.
ಹ್ಞೂ
ಅಂದ್ರೆ ವಿಚಾರ ಮಾಡಿ ಮಾಡಿ ಒಂದೊಂದೊಂದು ಮಾತಾಡ್ತಾರ ಅವ್ರು. ಇಲ್ಲಿ ನೋಡಿ, ಮೆಕ್ಕೆಜೋಳ ಕುದೀತಾ ಇದೆ. ಮೆಕ್ಕೆಜೋಳ ಕುದ್ದದ ಅತ್ತೆ ಅನ್ನತ್ತಾರ, ಹೋಗೋದು ಕುಕ್ಕರ್ ಬಂದ್ ಮಾಡೋಗ, ಎಷ್ಟೊಂದು ಸಿಟಿ ಬರತ್ತಾವ, ಏನು ಇಟ್ಟಿದಿ ಅಂತ. ಮತ್ತೆ ಜವಾರಿ ಮೆಕ್ಕೆಜೋಳ ಅದಾವ, ಮತ್ತು ಸ್ವಲ್ಪ ಬಿರುಸು ಅದಾವ, ಆದರೂ ಟೇಸ್ಟ್ ಇರ್ತಾವ ಭಾಳ ತಿನ್ನಾಕ. ಅದಕ್ಕೆ ಸ್ವಲ್ಪ ಜಾಸ್ತಿ ಒಂದು ಹತ್ತು ಸಿಟಿ ಮಾಡಿದೆ ಅದಕ್ಕೆ. ಈಗ ತಿಂತೇವೆ ಎಲ್ಲರೂ. ರೀ, ಸ್ನಾನ ಮಾಡಿದ್ದೆ?
ಹ್ಞೂ ಹಾಂ, ಇಲ್ಲ, ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆದೆ.
ಹಾಂ.
ಆಮೇಲೆ ಇವತ್ತು ಸಮೃದ್ಧಿ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾಳಲ್ಲ, ಅವ್ರದ್ದು ಇವತ್ತು ಎಕ್ಸಾಮ್ ಆಗಿತ್ತು.
ಹಾಂ.
ಎಕ್ಸಾಮ್ ಮುಗಿದಂತ ಸ್ವಲ್ಪ ಎಲ್ಲರೂ ಎಷ್ಟು ಫ್ರೆಶ್ ಆಗಕ್ಕೆ ಅಂತೇಳಿ ಅಲ್ಲಿ ಬಾಜು ಹೋಟೆಲ್ ನಾಷ್ಟ ಗಿಷ್ಟ ಮಾಡಕ್ಕೆ ಹೋಗ್ಯಾರ.
ಹ್ಞೂ. ಹಾಂ.
ಈಗ ಬರೋ ಟೈಮ್ ಆಗಿದೆ.
ಹಾಂ.
ಸೊ ಬಂದ ಕೂಡಲೇ ಈ ಗಾಡಿ ಒಳಗಡೆ ಇಡಬೇಕಲ್ಲ, ಟಯರ್ಡಾಗಿ ಬಂದಿರ್ತಾಳೆ.
ಹ್ಞೂ ಹ್ಞೂ.
ಸೊ ಮತ್ತೆ ಗೇಟ್ ತೆಗೆಯೋದು, ಮತ್ತೆ ಗಾಡಿ ಇಡೋದು, ಮತ್ತೆ ಟೈರ್ಡ್ ಆಗೋದು ಅಂತೇಳಿ.
ಹಾಂ.
ಸೊ ಈಗ ಬರೋ ಮಟ್ಟ ಇಲ್ಲೇ ವಾಕಿಂಗ್ ಮಾಡಿ.
ನಡಿ ನಡೀತದ. ಮತ್ತು ಸ್ವಲ್ಪ ತಂಪು ಗಾಳಿ ಐತಿ, ನಂಗೆ ಚಳಿ ಚಳಿನ ಆಗತೈತಿ.
ಇಲ್ಲ, ಹಂಗೇನಿಲ್ಲ, ಅವ್ರಿಗೆ ಮನ್ಯಾಗ ಕೂತ್ ಕೂತ.
ಇಲ್ಲ ರೀ, ಚಳಿ ಅನ್ಸಾತೈತಿ ನಂಗೆ, ಯಾಕೇನೋ ಆರಾಮ ಇಲ್ಲೋ ಏನು.
ಅಂದ್ರೆ ಆರೋಗ್ಯ ಸ್ವಲ್ಪ ನಮೂನೆ ಆಗ್ತದೆ ತಂಪು.
ಅದ ಅದ ಆಯ್ತಾಯ್ತು, ಓಕೆ.
ಹಂಗೇನ ಕ್ಲೈಮೇಟ್ ಏನಿರುತ್ತೆ.
ಹಾಂ, ಇಲ್ಲಲ್ಲ, ಓಕೆ. ಇಲ್ಲಿ ನೋಡಿ, ಎಂಟು ಗಂಟೆ ಆಗ್ಲಿಕ್ಕೆ ಬಂದದ. ಅತ್ತೆ ಸಂಬಂಧ ದಾರಿ ಕಾಯತಾರ. ಫೋನ್ ಬಂದಿತ್ತೇನು, ಮಾಡಿದ್ರೇನ ಅಂತ ಎಲ್ಲ ಕೇಳತ್ತಾರ. ಮತ್ತು ಅದು ಮಾಡಿದ್ರತ್ತೆ ಅಂತ ಹೇಳಿದೆ. ಎಂಟು ಗಂಟೆ ಆಗ್ಲಿಕ್ಕೆ ಬಂದದ, ಅತ್ತನ ಗುಳಿಗೆ ಕೊಡೋ ಟೈಮ್ ಆಗೈತಿ, ಇನ್ನೂ ಸಮೂ ಬಂದಿಲ್ಲ. ಏನು ಮಾಡ್ತೀರಾ? ಹಿಂಗೈತೆ ನೋಡಿ ಕೆಲಸಗಳು ಮನ್ಯಾಗ. ನೋಡಿ, ಮೆಕ್ಕೆಜೋಳ ಬಾಯ್ಲ್ ಆಗ್ಯಾವ, ಘಮ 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 ವಾಸನೆ ಬರ್ತಾ ಇದೆ. ಎಷ್ಟು ಜವಾರಿ ಅದಾವ, ಎಷ್ಟು ರುಚಿ ಇರ್ತಾವ ಇವ. ನಿಮಗೂ ಎಲ್ಲರಿಗೂ ಮೆಕ್ಕೆಜೋಳ ಇಷ್ಟ ಇಷ್ಟ ಆಗಿತ್ತಂದ್ರೆ ನಂಗೆ ಕಮೆಂಟ್ ಮಾಡ್ರಿ. ಹಾಂ, ಅತ್ತೆ ತೋರ್ಸು ನಡೀರಿ.
जेवायला
ನಾವ್ ಅತ್ತೆ.
तुम्ही सगळं पोरं यायला अजून काय आहे?
ಅತ್ತೆ ಕನ್ಸ ಶ್ರುತಿ ಅಕ್ಕ ದಿಲಿಯಾ.
शिजा काय?
ಶ್ರುತಿ ಅಕ್ಕ.
सुरती अक्का?
हा.
सुरती अक्का झाल्या कंस.
हा, कल अर्जुन मामा आणलं तर.
ते कुठून आणले ग? मला हां, घ्यावा बाई ना खवा.
त्यांचं शिरवळ. खावा ते तुम्ही.
मला येत नाही ते.
घ्या की, दाताला येते का बा? चार दाना, चार दाना खाऊन बघा त्या.
हा. नाही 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 नाही, दिसते मी बघितलं दाबून.
हां. हां.
का?
ಚಿನ್ನು, ಮೆಕ್ಕೆಜೋಳ ರೆಡಿ, ಬರ್ರಿ ತಿನ್ ಬರ್ರಿ. ಮೆಕ್ಕೆಜೋಳ ತಿಂತೀರಿ? ನಿನ್ನೆ ಅರ್ಜುನ್ ಮಾಮ ಬಂದಿದ್ರಲ್ಲ, ಅರ್ಜುನ್ ಮಾಮ ತೊಗೊಂಬಂದಾರ.
ಹ್ಞೂ.
ಶ್ರುತಿ ಅಕ್ಕ ಅಂದ್ರ ಅಂತ ಅವ್ರು ಎಷ್ಟು ಇಷ್ಟಪಟ್ಟು ತಿಂತಾರೋ, ಸುರಿದಜಿ ಅದು ಭಾಳ ಇಷ್ಟ ಆಗ್ತೈತಿ.
ಹ್ಞೂ.
ಮತ್ತು ಮೆಕ್ಕೆಜೋಳ ತೊಗೊಂಡು ಹೋಗ್ರಿ, ಕೊಡೋರಿ, ನಮ್ಮಲ್ಲಿ ಯಾರು ತಿನ್ವಾರ ಏನಿಲ್ಲ ಹುಡುಗರ ಅಂತ ಹೇಳಿ ಅನ್ನ ಹೇಳಿ ನಿನ್ನೆ ಮಾಮಾರ ಕೈ ಕಳ್ಸ್ಯಾಳ. ಅದಕ್ಕೆ ಹೊಲ್ದಾಗಿನ ಅಂತಲೇ ರುಚಿ ಅದಾವು ಮತ್ತು ಜವಾರಿ ಅದಾವ, ಚಲೋ ಬೆಳೆದಾವ ಮತ್ತು ಟೇಸ್ಟು ಆಗ್ಯಾವ. ಅದ ಕುಕ್ಕರ್ ಸೀಟಿ ಮಾಡಿ ಇಟ್ನಿ, ಅದು ಒಂದು ಹತ್ತು ಸೀಟಿ ಅದಕ್ಕೆ ಅದಕ್ಕೆ ಚಲೋ ಬಾಯ್ಲ್ ಆಗೈತಿ, ರುಚಿ ಅದಾವ.
ಸುದ್ದಿ ಗೊತ್ತಾಗಿದೆ ನನಗೆ ಎಷ್ಟಾಗುದು.
ಹಾಂ, ಅಕ್ಕ ಏನು ಕುತ್ಕೊಂಡು ಎಲ್ಲ ವಿಡಿಯೋ ನೋಡ್ತಾ ಅಂತ ಪೂರ್ತಿ ಎಲ್ಲ.
ಹಾಂ.
ಇಲ್ಲ, ಬೆಳಿಗ್ಗೆ ಎದ್ದ ಕೂಡಲೇ ಎಂಟು ಗಂಟೆಗೆ ಅಂದ್ರೆ ನಮ್ದು ವಿಡಿಯೋ ಬಂದ ತಕ್ಷಣ ವಿಡಿಯೋ ನೋಡೇ ಬೇ ನೆಕ್ಸ್ಟ್ ಕೆಲಸ ಮಾಡ್ತಾ ಅಂತ.
ಹ್ಞೂ.
ಆಕಿ ಭಾಳ ಇಷ್ಟ ಆಗ್ತೈತೆ ಅಂತ ವಿಡಿಯೋ ನಮ್ದೆಲ್ಲ.
ಅಚ್ಚಾ.
ಮತ್ತೆ ಹೆಂಗೆ ದಾರಿಗೆ ನಿಂತಾರೋ, ಯಾವಾಗ ಬರ್ತಾಳೋ ಅಂತ ಹೇಳಿ. ಇನ್ನೊಂದು ಶರಣ್ ಬಂದಿದ್ದು ಗೊತ್ತಿಲ್ಲ ಅವ್ರಿಗೆ ಮಧ್ಯಾಹ್ನ. ನಾವು ಈಗ ಸಮೃದ್ಧಿ ಯಾವಾಗ ಬರ್ತಾಳೋ ಅಂತ ದಾರಿ ಕಾಯ್ತಾರ. ನೋಡ್ತಾ ಇದ್ದಾರೆ ಮಗಳು ಬಂದ ಅಂತ ಹೇಳಿ. ಗಾಡಿ ತೆಗೆದು ಆಕಿಗೆ ಟಯರ್ಡಾಗಿ ಬಂದಿರ್ತಾರ ಅಂತ ಗಾಡಿ ಒಳಗಿಟ್ಟು ಕೊಡವ್ರ. ಅಪ್ಪ ಅಂದ್ರೆ ಈ ರೀತಿ ಇರ್ತಾರೆ ನೋಡಿ, ಎಷ್ಟೊಂದು ಸ್ಪೆಷಲ್ ಇರ್ತಾರೆ ತನ್ನ ಮಗಳ ಸಲುವಾಗಿ. ಬಂದಿಲ್ಲ.
ನೋಡಿ, ಗಾಡಿ ಬಂದದ.
ಹ್ಮ್.
ಮತ್ತು ಅತ್ತೆ ಏನು ಕೂಗಾತಲ್ಲ ಶರಣ್ ಅಂತ ಹೇಳಿ.
ಹ್ಮ್, ಅದ್ರೊಳಗೆ ಬನ್ನಿ.
ಹಾಂ, ಆಯ್ತು ಬರ್ರಿ. ಗುಬ್ಬಿ ಬಂದಳ್ ನೋಡಿ, ಚಿಮ್ಮನ್ನ ಬಂದಳ್ ನೋಡಿ. ಒಂದು ಟ್ಯಾಬ್ಲೆಟ್ ಕೊಡೋ ಟೈಮ್ ಆಯಿತು, ಎಂಟು ಗಂಟೆ ಆಯ್ತು. ಅತ್ತೆ ಟ್ಯಾಬ್ಲೆಟ್ ಕೊಡೋನು, ಮತ್ತು ಊಟ ಕೊಡೋನು. ಸಮ್ಮನು ಬಂದಳು, ಅವ್ರಿಗೂ ಮಲಗಿಸ್ಬಿಡೋನು.
उद्या सुट्टी आहे, पोरं चांगलं आहे, शनिवार आहे उद्या.
ಅತ್ತೆ ಹೇಗೆ ಗೋಳಿ ಜೇವಾಚಲ ಇದೆಲ್ಲ ಇಷ್ಟು ಲೇಟ್ ಮಾಡಿ ಅಜ್ಜಿ
हा. आणि
ಟೇಬಲ್ ಪಾರ್ಟಿ ಇಟ್ಲ ಇವತ್ತು.
ಇದ್ದಾಗ. ಹೌದಾ, ಆಯ್ತು ಬಾ. ಅಪ್ಪು ಕೇಳಿದ ಸ್ನಾನಕ್ಕೆ ಹೋಗ್ಯಾನಂತ ಹೇಳಿ ಮ್ಯಾಲೆ ದಾದಾ ಅಲಕಾಯ್ ಅಂತಂದು.
ಅಜ್ಜಿ.
ಮುಂದೆ ಹೋಲ.
बाय.
ಹಾ ಅಜ್ಜಿ.
काय बाय गप्प चाल. <laughs> नाही आता काही येणार म्हणाले दादा आलाय.
ಅಲೋ. ಹಾ ಅಜ್ಜಿ, वर गेलाय. ಅಜ್ಜಿ ಹೇಳ್ಬೇಕು.
ಊಟ ಮಾಡ್ತಾ ಇದೀವಿ ಈಗ. ಆಮೇಲೆ ಬೇಗ ನಾವು ಮಲ್ಕೊಳ್ಳೋರಿದೀವಿ. ಟೈಮ್ ಎಂಟೂವರೆ ಆಗೈತಿ. ನೀನು ಎಷ್ಟು ಲೇಟ್ ಆಗೈತೆ ಮಲ್ಕೊಳಕ, ಗೆಸ್ಟ್ ಬಂದಾಗ ಮಾಡಿದಾಗ ಸ್ವಲ್ಪ ಅಸ್ತವ್ಯಸ್ತ ನಿದ್ದೆ ಆಗ್ತದ, ಪರವಾಗಿಲ್ಲ, ನಡೀತದ.
ಮತ್ತು ನಂಗಂತೂ ಮ್ಯಾಲೆ ನಿನ್ನ ಭಾಳ ತ್ರಾಸ ಆಗತ್ತಿತ್ತು, ಫುಲ್ ನಾ ವೀಕ್ನೆಸ್ ಬಂದು ಬಿದ್ದಂಗೂ ಆಗತ್ತಿತ್ತು.
ಹೌದು ಹೌದಾ, ಈಗ ಮಲ್ಕೋ, ಆರಾಮ್ ನಿದ್ದೆ ಮಾಡಿ ನೀನು ಬೇಗ. ಆಮೇಲೆ ಇವತ್ತಿನ ದಿನ ಒಳಗೆ ನಾ ಏನೇನು ಮಾಡೇನಿಲ್ಲ ಎಲ್ಲ ವಿಡಿಯೋ ನೋಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ನನ್ನ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ ನೋಡಿ.